ಅದರ ಪರಿಣಾಮ ಇಲ್ಲಿರ್ತಕ್ಕಂಥ ಧೋರಣೆ ಬಗ್ಗೆ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇವೆಲ್ಲವನ್ನ ತನಿಖೆಗೆ ಆದೇಶ ಮಾಡಬೇಕಂತ DC madam ಅವರ ಹತ್ರ, ನಮ್ಮ ಗೃಹ ಮಂತ್ರಿಗಳ ಹತ್ರ ಭೇಟಿ ಮಾಡಿ ಭಾರತೀಯ ಜನತಾ ಪಾರ್ಟಿ ಇವೆಲ್ಲ ವಿಚಾರಗಳ ಬಗ್ಗೆ ಮೆಮೊರಂಡಮ್ ಅನ್ನ ಕೊಡುತ್ತಾ ವಿಚಾರವನ್ನ ತಿಳಿಸಿ ಇಲ್ಲಿರ್ತಕ್ಕಂಥ ಆಗ್ತಕ್ಕಂಥ ಕೆಟ್ಟ ಏನು ಕಾರ್ಯಕ್ರಮಗಳು ನಡೀತವೆ ಅದರ ತಡೆಯುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ ಅಂತ ಹೇಳ್ತಾ ಈ ಇಷ್ಟೊತ್ತು ಮಾತನಾಡುವ ಅವಕಾಶ ಮಾಡಿಕೊಟ್ಟಂತ ತಮ್ಮ
ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾಗಿರ್ತಕ್ಕಂಥ ರೆಡ್ಡಿಯವರು ಮಾತಾಡಬೇಕು ಅಂತ.
ಪಾವಗಡ ಮಂಡಲ ಎಲ್ಲ ಪ್ರಮುಖ ಮುಖಂಡರು, ಕಾರ್ಯಕರ್ತರು, ತಾಲೂಕಿನ ಎಲ್ಲ ಸಾರ್ವಜನಿಕರು ಹಾಗೂ ರೈತಾಪಿ ವರ್ಗದವರು ಕೂಡ ಇಲ್ಲಿ ಈ ಆವರಣದಲ್ಲೆಲ್ಲ ಸೇರಿದ್ರೆ ತಮ್ಮೆಲ್ಲರಿಗೂ ಕೂಡ ವಂದಿಸುತ್ತಾ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಏನಿದೆ, 2.5 ವರ್ಷ ಆಯ್ತು ಇಲ್ಲಿ ಬಂದ್ ಸರ್ಕಾರ. 2.5 ವರ್ಷದಿಂದ ಸರ್ಕಾರದ ಸಾಧನೆ ಏನಾದರೂ ಇದ್ರೆ ಪ್ರತಿ ಇಲಾಖೆ, 32 35 ಇಲಾಖೆಯ ಪ್ರತಿ ಇಲಾಖೆಯಲ್ಲೂ ಕೂಡ ಇವರು ಪ್ರತಿ ವಸ್ತು ಪ್ರತಿ ಸೇವೆಗೂ ಕೂಡ ಜಾಸ್ತಿ ಶುಲ್ಕಗಳನ್ನ ಜಾಸ್ತಿ ಮಾಡಿರೋಂಥದ್ದು, ಬೆಲೆ ಏರಿಕೆ ಮಾಡಿರೋದು ಬಿಟ್ರೆ ಈ ಕಾಂಗ್ರೆಸ್ ಸರ್ಕಾರದ ಸಾಧನೆ ಎಳ್ಳಷ್ಟು ಕೂಡ ಯಾವ್ದಾದ್ರು ಒಬ್ಬ ವ್ಯಕ್ತಿಗೆ ಯಾವ್ದಾದ್ರು ಒಂದು ಪ್ರಮುಖವಾದಂಥದ್ದೊಂದು ಸಹಾಯ ಆಗಿದೆ ಅನ್ನೋದು ಯಾವುದೂ ಇಲ್ಲ. ಇವತ್ತು ಸುಮಾರು ಯಾವುದೇ ನೀವು ಇಲಾಖೆಗೆ ಹೋಗಿ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಪ್ರತಿಯೊಂದು ಸೇವೆಯಲ್ಲೂ ಕೂಡ ಯಾವುದು ಬಿಟ್ಟಿಲ್ಲ. ಎಲ್ಲಾ ಸೇವೆಗಳಿಗೂ ಕೂಡ ಇವರು 1 to double triple ಅಷ್ಟು ಏರಿಕೆಯನ್ನ ಮಾಡಿದ್ದಾರೆ. ಬಿಟ್ರೆ ಇವತ್ತು ರೈತಾಪಿ ವರ್ಗಕ್ಕೆ, ವಿಶೇಷವಾಗಿ ರೈತಾಪಿ ವರ್ಗದವರು ಏನಿದ್ದೀವಿ, ರೈತಾಪಿ ವರ್ಗದವ್ರಿಗೆ ಯಾವುದೇ ಒಂದು ಅನುಕೂಲ ಕೂಡ ಇವತ್ತು ಮಾಡಿಕೊಟ್ಟಿಲ್ಲ. ಅನುಕೂಲ ಆಗ್ತಾರ ಅಂತ ಅನುಕೂಲಗಳನ್ನೆಲ್ಲ ಇವರು ತಡೆ ಹಿಡಿದಿದ್ದಾರೆ, ರದ್ದು ಮಾಡಿದ್ದಾರೆ ವಿನಃ ಯಾವುದೇ ರೈತಾಪಿ ವರ್ಗದವರಿಗೆ ಒಂದೇ ಒಂದು ಸವಲತ್ತು ಕೂಡ, ಇಂಥ ಒಂದು ಸವಲತ್ತು ಕೊಡ್ತೀವಿ ಅಂತ ಒಂದು ಯೋಜನೆಯನ್ನು ಕೂಡ ಈ 2.5 ವರ್ಷದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವುದೇ ಒಂದು ಯೋಜನೆಯನ್ನು ಕೂಡ ತರಲಿಲ್ಲ, ಅನುಷ್ಠಾನವನ್ನು ಮಾಡಿಲ್ಲ. ಇವತ್ತು ಇಂಥ ಒಂದು ರಾಜ್ಯ ಕಾಂಗ್ರೆಸ್ ಸರ್ಕಾರ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಇವತ್ತು ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ, ಕೊನೆ ಪಕ್ಷ ಇಲ್ಲಿ ಮೂಲಭೂತ ಸೌಲಭ್ಯಗಳು ಅಂತ ನಮ್ಗೆ ಏನೇನ್ ಬೇಕಿತ್ತು ಅಂತ ಒಂದು ಸೌಲಭ್ಯಗಳನ್ನು ಕೂಡ ಕೊಡುವಲ್ಲಿ ಅತ್ಯಂತ ನಿರ್ಲಕ್ಷ್ಯ ಮತ್ತು ತುಂಬಾ ಉದಾಸೀನವಾಗಿ ಈ ಸರ್ಕಾರ ನೋಡ್ತಾ ಇದೆ. ಬಂಧುಗಳೇ, ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಏನಿದೆ, ಕುಡಿಯೋದಕ್ಕೆ ನೀರಿಲ್ಲ, ನೀರಿನ ವ್ಯವಸ್ಥೆ ಮಾಡ್ತಾ ಇಲ್ಲ. ಕೊನೆ ಪಕ್ಷ ಒಳ್ಳೆ ಮಳೆ ಆಯ್ತು, ಮಳೆ ಆದ್ರೆ ಇವತ್ತು ತುಂಗಭದ್ರಾ ಡ್ಯಾಮ್ ಅಲ್ಲಿ 105, 106 TMC ನೀರು ಶೇಖರಣೆ ಆಗುತ್ತೆ. ತುಂಗಭದ್ರಾ ಡ್ಯಾಮ್ ಇವತ್ತು ತುಂಗಭದ್ರಾ ಡ್ಯಾಮ್ ನೀರು ನಾವು ಕುಡಿತಾ ಇದ್ದೀವಿ, ನೀರು ಬರ್ತಾ ಇದೆ. ಆದ್ರೆ ಇವತ್ತು ಶೇಖರಣೆ ಪ್ರಮಾಣ ಇವತ್ತು ಎಷ್ಟಕ್ಕೆ ಕುಸ್ತಿದೆ ಅಂದ್ರೆ 70ರಿಂದ 80 TMC ನೀರಿಗೆ ಶೇಖರಣೆ ಮಾಡ್ತಾ ಇದ್ರೆ ಬಂಧುಗಳೇ. ಸುಮಾರು 35-40 TMC ನೀರನ್ನ ಇವತ್ತು ಹೊರಗಡೆ ಬಿಟ್ಟರು. ಕಾರಣ, ಡ್ಯಾಮ್ ಅಲ್ಲಿ ಹಿಂದಿನ ವರ್ಷ 19ನೇ ಡ್ಯಾಮ್ ಗೇಟು ಶಿಥಿಲಾವಸ್ಥೆ ಆಯ್ತು, ಒಡೆದೋಯ್ತು ಡ್ಯಾಮು. ಆ ಡ್ಯಾಮ್ನ ರಿಪೇರಿ ಮಾಡ್ಸೋದಕ್ಕೆ 4-5 ತಿಂಗಳು ಟೈಮ್ ತಗೊಂಡ್ರು. ಆಂಧ್ರದವ್ರು ಬಂದು ಕೊನೆ ರಿಪೇರಿ ಮಾಡ್ಬೇಕಾಯ್ತು. ಆ 33, 34 ಪ್ರತಿಯೊಂದು ಗೇಟು ಕೂಡ ಇವತ್ತು ಶಿಥಿಲಾವಸ್ಥೆಯಲ್ಲಿದ್ದಾವೆ. ಅವನ್ನ ಅಳವಡಿಸಿ 50-60 ವರ್ಷಗಳ ಮೇಲ್ಪಟ್ಟಾಗಿದೆ. ಅವನ್ನೆಲ್ಲವನ್ನು ಹೊಸ ಗೇಟ್ ಅಳವಡಿಸೋದಕ್ಕೆ 60ರಿಂದ 70.
ಎಲ್ಲ ರೈತ ಬಾಂಧವರೇ ಮತ್ತು ನಮ್ಮ ಜನತಾ ಪಕ್ಷದ ತಾಲೂಕಿನ ಎಲ್ಲ ಕಾರ್ಯಕರ್ತರೇ ಮತ್ತು ನಮ್ಮ ನಾಯಕರಾದ ಅಶೋಕ್ ಅವರೇ, ರವಿ ಅವರೇ, ಪುರುಷೋತ್ತಮ್ ಅವರೇ, ಪುನೀತ್ ಅವರೇ, ಕಾರ್ಯಕರ್ತರೇ ಮತ್ತು ನಾಗೇಂದ್ರ ಅವರೇ ಮತ್ತು ಎಲ್ಲ ಕಾರ್ಯಕರ್ತ ಮಿತ್ರರೇ, ಇದುವರೆಗೂ ಎಲ್ಲರೂ ನಮ್ಗೇನು ಅನ್ಯಾಯ ಆಗ್ತಾ ಇದೆ ಅಂತ ಎಲ್ಲರೂ ನೀವು ಹೇಳಿದ್ದೀರಾ. ಕುಡಿಯುವ ನೀರು 3 ತಿಂಗಳ ಕೆಳಗಡೆ ನಮ್ಮ ಸಿದ್ದರಾಮಯ್ಯನವರು ಬಂದರು, ನೀವು ಇವಾಗ ನಮ್ಮ ಪಾವಗಡ ತಾಲೂಕೆಲ್ಲ ನೀರು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ, ಹೇಳಿದರು. ಎಷ್ಟು ಊರುಗಳಿಗೆ ನೀರು ಬರ್ತಾ ಇದೆ? ದಯವಿಟ್ಟು ಕೈ ಎತ್ತಿ, ಎಷ್ಟು ಊರುಗಳಿಗೆ ನೀರು ಬರ್ತಾ ಇದೆ? ಅವ್ರು ಸುಮ್ಮನೆ ಅವತ್ತು ಮಾಡಿಬಿಟ್ಟು ಓಪನ್ ಮಾಡಿದ್ದೀವಿ, ಇವತ್ತಿಂದ ನಿಮ್ಗೆ ಯಾವಾಗಲೂ ನೀರು ಸಿಗ್ತದೆ, 24 ಗಂಟೆ ನೀರು ಬರುತ್ತೆ ಅಂತ ಹೇಳಿದ್ರು. ಎಷ್ಟು ಹಳ್ಳಿಗಳಿಗೆ ಬರ್ತಾ ಇದ್ರೆ ಹೇಳಿ, ಎಲ್ಲಿ ಬರ್ತಾ ಇಲ್ಲ. ಅದು ಸುಮ್ಮನೆ ಇದು ಕಳೆದ 15 ವರ್ಷದಿಂದ ನಾವು ನೀರಿಗಾಗಿ ಹೋರಾಟ ಮಾಡಿ ಜಪಾನಂದ ಸ್ವಾಮಿ ಅಧ್ಯಕ್ಷತೆಯಲ್ಲಿ ನಾವು ಎಲ್ಲ ಮಾಡಿಕೊಂಡು ಮತ್ತು ನಾಗಭೂಷಣ ರೆಡ್ಡಿ ಅವರು ಅವಾಗ ಹೈಕೋರ್ಟ್ ಸಹ ಹಾಕಿದರು, ಕುಡಿಯುವ ನೀರು ನಮಗೆ ಪ್ರಾಥಮಿಕ ಹಕ್ಕು ಅಂತ ಹೇಳಿಬಿಟ್ಟು ಹೈಕೋರ್ಟ್ ಸಹ ಹಾಕಿದಾಗ ವೀರಪ್ಪ ರೆಡ್ಡಿ ಮುಖಾಂತರ, ಲಾಯರ್ ಮುಖಾಂತರ ಆವಾಗಿಂದ ಸ್ವಲ್ಪ ನೀರನ್ನ ಕೊಡ್ತೀರ ಅಂತ ಹೇಳಿಬಿಟ್ಟು ಅವರು RO water ಪ್ರತಿಯೊಂದು ಹಳ್ಳಿ ಕೊಡಬೇಕು ಅಂತ ಹೇಳಿಬಿಟ್ಟು ಹೈಕೋರ್ಟ್ ನಿರ್ದೇಶನದ ಮೇಲೆ ನೀರು ಬಂತು. ಅದು ಆದಮೇಲೆ ಮತ್ತು ಮುಖ್ಯವಾಗಿ ಇವಾಗ ಒಂದು ಯಾವುದಾದ್ರೂ ಒಂದು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದ ರಾಜ್ಯದಲ್ಲಿ ಎಲೆಕ್ಷನ್ ಬಂದರೆ ಇಲ್ಲಿ ಎಲ್ಲ ಏನೋ ಒಂದು ಸ್ಟ್ಯಾಂಪ್ ಡ್ಯೂಟಿನೋ ಇನ್ನೊಂದು ಇನ್ನೊಂದು ರೇಟ್ ಜಾಸ್ತಿ ಮಾಡಿ ಈ ದುಡ್ಡೆಲ್ಲ ಅಲ್ಲಿ ಕಳಿಸ್ತಾ ಇದ್ದಾರೆ. ಇವಾಗ ಪಾವಗಡ ATM ಆಗಿದೆ. ಇವಾಗ ನಮ್ಮ ಇದು ಕರ್ನಾಟಕ ಸರ್ಕಾರ ರಾಜ್ಯ ATM ಆಗಿದೆ. ಯಾವ ತಾಲೂಕು, ಯಾವ ಜಿಲ್ಲೆಯಲ್ಲೆಲ್ಲ, ಯಾವ ರಾಜ್ಯದಲ್ಲಿ ಎಲೆಕ್ಷನ್ ಆದ್ರೂ ನಮ್ಮ ಕರ್ನಾಟಕದಿಂದ ದುಡ್ಡು ಹೋಗ್ಬಿಡ್ತವೆ. ನಮ್ಮ ಕರ್ನಾಟಕ ಇವಾಗ ATM ಇದ್ದಾಗೆ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇದು ಬಹಳ ಶೋಚನೀಯ ವಿಷಯ. ಇದು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತೀವಿ ಅಂತಂದು ಹೇಳಿದರು. ಯಾವ ದುಡ್ಡು ವಿದ್ಯಾನಿಧಿ ನಾವು ಕೊಡ್ತಾ ಇದ್ದೀವಿ, ಕ್ಯಾನ್ಸಲ್ ಮಾಡಿದ್ರು. ಮತ್ತು ಈ ನಿರುದ್ಯೋಗ ಯುವಕರಿಗೆ 4,000 ಕೊಡ್ತೀವಿ ಅಂತ ಹೇಳಿದರು, ಇದುವರೆಗೂ ಒಂದು ಪೈಸಾನೂ ಕೊಟ್ಟಿಲ್ಲ. ಮತ್ತು ಮುಖ್ಯವಾಗಿ ಎಲ್ಲರೂ ರೈತರಿಗೆ ಆಗ್ತಾ ಇರೋ ಅನ್ಯಾಯ, ಎಲ್ಲ ಪಬ್ಲಿಕ್ ಆಗಿರೋ ಅನ್ಯಾಯ ಅಂದರೆ ನಮ್ಮ ಸಿದ್ದರಾಮಯ್ಯನವರು ಇನ್ನೂ ಒಂದು ಒಳ್ಳೆಯ ಭಾಗ್ಯ ಕೊಟ್ಟಿದ್ದಾರೆ. ವಾರಕ್ಕೊಂದು ಕಳ್ಳತನ, ಪಾವಗಡ ತಾಲೂಕಲ್ಲಿ ವಾರಕ್ಕೊಂದು ಕಳ್ಳತನ. ಯಾವುದೋ ಒಂದು ಮನೆಯಲ್ಲಿ ಅಥವಾ ಮನೆ ಒಳಗಡೆ ನುಗ್ಗಿ ಒಡೆದು ಒಡೆದು ತಗೊಂಡು ಹೋಗ್ತಾ ಇದ್ದಾರೆ. ಫಸ್ಟ್ ಟೈಮ್ ಯಾವ ತಾಲೂಕು ಮನೆಗೆ ನುಗ್ಗಿ ಒಡೆದು ತಗೊಂಡು ಹೋಗ್ತಾ ಇದ್ದಾರೆ. ಇದು ನಮ್ಮ ಕಾಂಗ್ರೆಸ್ ಗೌರ್ಮೆಂಟು ಪಾವಗಡ ಕೊಟ್ಟಿರೋ ಭಾಗ್ಯ. ಅಂಥ ವ್ಯವಸ್ಥೆ ಇಲ್ಲಿದೆ. ವಾರಕ್ಕೊಂದು ಕಳ್ಳತನ ಗ್ಯಾರಂಟಿ ಆಗ್ತಾ ಇದೆ ಇದು. ಇದನ್ನು ಯಾರೂ ಅದಕ್ಕೆ ಕ್ವಶನ್ ಮಾಡೋರು ಇಲ್ಲ. ಅದಕ್ಕೆ ಯಾರು ಯಾವ್ದಾರ ನಿಲ್ಲಿಸೋ ಡಿಪಾರ್ಟ್ಮೆಂಟ್ ಇದೆಯೋ ಅಂತ ಗೊತ್ತಿಲ್ಲ. ಅದಂತೂ ಯಾವುದನ್ನು ಅದ್ರ ಬಗ್ಗೆ ಯಾರನ್ನೂ ಕ್ರಮ ತಗೊಳ್ತಾ ಇಲ್ಲ. ಇದ್ರ ಬಗ್ಗೆ MLA ಆಗಲಿ ಯಾರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇದು ಪಾಪ ಬಡವರು ಕಷ್ಟಪಟ್ಟು ಸಂಪಾದನೆ ಮಾಡಿಕೊಂಡು ಮದುವೆಗೂ ಏನಕ್ಕಂತ ಮನೇಲಿ ದುಡ್ಡು ಇಟ್ಕೊಂಡಿರ್ತಾರೆ. ಅದನ್ನು ಸಹ ಎಲ್ಲ ಇಟ್ಕೊಂಡು ಅದನ್ನೆಲ್ಲ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಬಹಳ ಶೋಚನೀಯ ಸಂಗತಿ. ಮತ್ತು.
ಈಗ ಕಳ್ತನ ಜಾಸ್ತಿ ಆಗಿದೆ, ಬೇಸತ್ತೋಗಿದ್ದಾರೆ, ಬೇಸತ್ತೋಗಿದ್ದಾರೆ. ನೀವು ಕಾರಣ ಹೇಳ್ಬೇಕು. ನಾವು ಇಷ್ಟಕ್ಕೆ ಸುಮ್ಮನೆ ಬಿಡೋದಿಲ್ಲ. ನಾವು ಮುಂದಿನ ದಿನಗಳಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಮನೆ ಮುಂದೆ ಪಾವಗಡ ತಾಲೂಕಿನ ಭಾರತೀಯ ಜನತಾ ಪಾರ್ಟಿ ಧರಣಿ ಮಾಡುವ ಮುಖೇನ ಪಾವಗಡದಲ್ಲಿ ಇರ್ತಕ್ಕಂಥ ಇಸ್ಪೇಟು ಮತ್ತೆ ಕಳ್ತನದ ಬಗ್ಗೆ ಮಾಹಿತಿಯನ್ನು, ಇಂಚಿಂಚು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಗೊತ್ತಾಗ್ತಕ್ಕಂಥ ಮಾಹಿತಿ ಪೊಲೀಸ್ ಸ್ಟೇಷನ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ಸಾರ್ವಜನಿಕರಲ್ಲಿ ಇರ್ತಕ್ಕಂಥ ನೋವು ಪೊಲೀಸ್ ತಾಲೂಕಿನಲ್ಲಿ ಪೊಲೀಸರು ಇದ್ದಾರೆ ಇಲ್ವಾ? ಅದನ್ನ 112ಗೆ ಫೋನ್ ಮಾಡಿ ನಾನು ಕರೆ ಮಾಡಿದ್ರೆ, ಸ್ವಾಮಿ ಹಿಂಗಾಗಿದೆ, ಚೈನ್ ಕಿತ್ತಿದ್ದಾರೆ, ಆ ಚೈನು ಏನೋ ಅದೃಷ್ಟವಶಾತ್ ಆ ಯಮ್ಮನ್ ಕೈಯಾಗ ಸಿಕ್ಕಿದೆ, ಇಬ್ರು ಬಂದಿದ್ದಾರೆ ಓಡೋಗಿದ್ದಾರೆ ಅಂತ ನಾನು 112 ಫೋನ್ ಮಾಡಿದ್ರೆ ಇಲ್ಲಿರ್ತಕ್ಕಂಥ ಒಬ್ಬ ಅಧಿಕಾರಿ ಫೋನ್ ಮಾಡಿ, ಸರ್ ನೀವು 112 ಫೋನ್ ಮಾಡಿದ್ದೀರಾ, ಅಲ್ಲಿ ತುಮಕೂರಿಂದ ನಮ್ಗೆ ಫೋನ್ ಬಂದಿದೆ, ನೀವು ಬೇಜಾರ್ ಮಾಡ್ಕೊಂಬೇಡಿ, ಚೈನ್ ಏನ್ ಹೋಗಿಲ್ವಲ್ಲ, ಆ ಚೈನು ನಿಮ್ಗೆ ಸಿಕ್ಕಿದೆಯಲ್ಲ, 10 ಗಂಟೆಗೆ ಬಂದು ಕಂಪ್ಲೇಂಟ್ ಕೊಡ್ರಿ, ಆಮೇಲೆ ಬರ್ತೀವಿ ಅಂತ ಹೇಳ್ತಾರೆ. ಇದು ನಮ್ಮ ಅಧಿಕಾರಿಗಳ ಒಂದು ಧೋರಣೆ.
ಇದು ಧೋರಣೆ. ಆ ಕ್ಷಣದಲ್ಲೇ ಬಂದಿದ್ರೆ ಅಲ್ಲಿರ್ತಕ್ಕಂಥ CC camera ಪರಿಶೀಲನೆ ಮಾಡಿ ಕೂಡಲೇ ಅವ್ರನ್ನ ಬಂಧಿಸ್ಬೋದಾಯ್ತು. ಅವರಿಬ್ಬರು ಏನು ಗಾಡಿ ಮೇಲೆ ಬಂದಿದ್ರು ಅವ್ರನ್ನ ಬಂಧಿಸ್ಬೋದಾಯ್ತು. ನಮ್ಮ ಪೊಲೀಸ್ನವ್ರ ಧೋರಣೆ ಇದಾಗಿದೆ. ಅದಾದ್ಮೇಲೆ ಒಂದಿನ ಒಬ್ಬ ಇಬ್ರು ಗಂಡ ಹೆಂಡತಿ ಮಕ್ಕಳು ಇಟ್ಕೊಂಡು ಒಂದು ಕಾರಲ್ಲಿ ಬಂದ್ರೆ ಯಾರೋ ಒಬ್ರು ಕಾರ್ನ ರಿಪೇರಿ ಕೊಟ್ಟಾಗ ಆ ಕಾರಲ್ಲಿ ಇರ್ತಕ್ಕಂಥ ಒಡವೆ ಮತ್ತು ದುಡ್ಡು ಹೋಗಿದೆ ಸ್ವಾಮಿ, ಇವಾಗ ಅವರು ಚೆಕ್ ಮಾಡ್ಕೊಂಬತ್ತೀನಿ ಅಂತ ತಗೊಂಡೋದ್ರು, ಅವರೇ ತಗೊಂಡಿರೋದು ಅಂತ ಹೇಳಿದ್ರೆ, ನಾನು ಸಹ ಸ್ಟೇಷನ್ಗೆ ಬಂದ್ರೆ ಅವ್ರ ಧೋರಣೆ ಹೆಂಗಿತ್ತು ಅಂದ್ರೆ, ಏ ಇವರೆಲ್ಲ ಅಂತ ಕೆಲಸ ಮಾಡಿರಲ್ಲ ಅಂತ ಮೇಲಧಿಕಾರಿಗಳು ತಿಳಿಸಿದಾಗ ಅದೇ ಹುಡುಗರ ಕೈಲಿ ಆ ಒಡವೆಯನ್ನು 12 ಗಂಟೆ ರಾತ್ರಿ ವಸೂಲು ಮಾಡಿಕೊಡ್ತಾರೆ ಅಂದ್ರೆ ಏನು ಇವ್ರ ಧೋರಣೆ? ಸಾಮಾನ್ಯ ಜನ ಸ್ಟೇಷನ್ಗೆ ಹೋಗಕ್ ಆಗ್ತಾ ಇಲ್ಲ, ಸಾಮಾನ್ಯ ಜನ ಸ್ಟೇಷನ್ ಅಲ್ಲಿ ಮಾತಾಡಕ್ ಆಗ್ತಾ ಇಲ್ಲ. ನಿಮ್ಮ ಒಂದು ಧೋರಣೆಯಿಂದ ಸಾರ್ವಜನಿಕರು ಭಾರಿ ಬೇಸತ್ತೋರಿದ್ದಾರೆ. 3 ಗಂಟೆಯಿಂದ 4 ಗಂಟೆ ಒಳಗೆ ಒಬ್ಬ ರಿಟೈರ್ಡ್ ನೌಕರ ಶಿಕ್ಷಕ ಅವ್ರ ಮನೆಗೆ ನುಗ್ಗಿ ಅವ್ರ ತಲೆಗೆ ಹೊಡೆದು ಅಲ್ಲಿರ್ತಕ್ಕಂಥ ಬಂಗಾರ, ಅಲ್ಲಿರ್ತಕ್ಕಂಥ ದುಡ್ಡು ಕತ್ಕೊಂಡು ಹೋಗ್ತಾರೆ ಅಂದ್ರೆ ನಮ್ಮ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ ಬಂಧುಗಳೇ, ನಾವು ಯೋಚನೆ ಮಾಡ್ಬೇಕು. ನಾವ್ ಯಾಕೆ ಯಾರು ಕೇಳ್ತಾ ಇಲ್ಲ? ನಮ್ಗೇನು ಅದು ಹಕ್ಕು ಬೇಡವಾ? ಇಲ್ಲ ನೀವೆಲ್ಲ ಸುಮ್ಮನೆ ಆಗ್ಬಿಟ್ಟು ನಮಗೂ ಇದು 7ನೇ ಗ್ಯಾರಂಟಿ ಇಲ್ಲ, ಪಾವಗಡಕ್ಕೆ ವಿಶೇಷ ಕೊಡುಗೆ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡಿದ್ದೀರಾ? ಕಳ್ತನ ಮತ್ತೆ ಇನ್ಸ್ಪೆಕ್ಟರ್ 7ನೇ ಗ್ಯಾರಂಟಿನ ನಮ್ಗೆ ಕೊಟ್ಟಿರೋದು. ಪೊಲೀಸ್ ಅಧಿಕಾರಿಗಳ ವಿರುದ್ಧ ತನಿಖೆ ಮಾಡಬೇಕು. DC ಸಾಹೇಬ್ರಿಗೆ ನಾವು ಈ ಮುಖೇನ ಅವ್ರಿಗೆ ಒಂದು ಲೆಟರ್ನ ಕಳಿಸ್ತಾ ಇದ್ದೀವಿ. ಇದು ತನಿಖೆ ಆಗ್ಬೇಕು. ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೋ ಇಲ್ವೋ, ಮೆನು ಇಲ್ವೋ, ಇಲ್ಲ ನಮ್ಗೆ ಬೇಕಾ, ಇಲ್ಲ ಮೇಲಧಿಕಾರಿಗಳು ಮೇಲಿರ್ತಕ್ಕಂಥ ಸರ್ಕಾರ ಹೇಳಿಗೆ ಅವ್ರಿಗೆ ಇವ್ಯಾರು ಮಾತಾಡ್ಸ್ಬೇಡ್ರಿ, ಇವರೆಲ್ಲ ನಮ್ಮ ಸರ್ಕಾರ ಬರಕ್ ತುಂಬಾ ಕಷ್ಟಪಟ್ಟಿದ್ದಾರೆ, ಅವ್ರ ಬಗ್ಗೆ ನೀವು ಮೃದು ಧೋರಣೆ ತೋರ್ಸ್ಬೇಕು, ನೀವು ಅವ್ರ ಬಗ್ಗೆ ಯಾರು ನೀವು ಅವ್ರನ್ನ ಹಿಂಸೆ ಕೊಡುವಂತ ಕೆಲಸ ಆಗ್ಬಾರ್ದು, ಅವರು ಬೇಟನ ಆಡ್ಲಿ, ಅವ್ರ ಕಳ್ತನನ ಮಾಡ್ಲಿ, ನಿಮ್ ಸಹಕಾರ ಅವ್ರಿಗಿರ್ಬೇಕಂತ ಏನಾದ್ರು ಹೇಳಿದ್ರೆ.
ಮತ್ತೆ ಎಲ್ಲ ದೇಶದ ರಾಜಕಾರಣಿಗಳ ಬಗ್ಗೆ ಮಾತಾಡ್ತೀರಾ. ನಿಮ್ಗೆ ಯೋಗ್ಯತೆ ಇದ್ರೆ ನಿಯತ್ತಾಗಿ ಕೆಲಸ ಮಾಡ್ಬಿಟ್ಟು ರೈತರಿಗೆ ಏನಾದ್ರೂ ಒಂಚೂರು ನಿಮ್ಗೆ ಆತ್ಮಾಭಿಮಾನ, ಅಟ್ಲೀಸ್ಟ್ ನಿಮ್ಗೆ ಆತ್ಮಾಭಿಮಾನ ಇದ್ರೆ ರೈತರಿಗೆ ಏನಾದ್ರೂ ಒಂದು ಮಾಡಿ. ಹೆಂಗೋ ನನ್ಗೆ ಗೊತ್ತಿರೋ ಮಟ್ಟಕ್ಕೆ ಇನ್ನು ಒಂದ್ ತಿಂಗಳು 2 ತಿಂಗಳಲ್ಲಿ ನಿಮ್ದೆಲ್ಲ ಖಾಲಿ ಆಗುತ್ತೆ 100%. ಮತ್ತೆ ನೀರಾವರಿ ಸಚಿವರು ಅಂತ ಹೇಳ್ಕೊಂತಾರೆ DK Shivakumar ಅವರು.
ನೀರಾವರಿ ನೀರು ಕೊಡೋದು ಬಿಟ್ಬಿಟ್ಟು ಕುರ್ಚಿಗೆ ಕಿತ್ತಾಟ ಮಾಡ್ತಾ ಇದ್ದಾರೆ. ಬೆಂಗಳೂರು GB ಅಂತ ಮಾಡ್ಕೊಂಡು ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಇನ್ ಬೇರೆ ಏನು ಇದುವರೆಗೂ ಎರಡನೇ ಬೆಲೆಗೆ ನೀರು ಕೊಡೋದಕ್ಕೆ ನಮ್ಗೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳು. ಅವತ್ತು ನೀರಿಗಾಗಿ ಹೋರಾಟ ಅಂತ ಹೇಳ್ಬಿಟ್ಟು ಭಾರತ್ ಜೋಡೋ ಯಾತ್ರೆಯಲ್ಲಿ ಕರೆದಿದ್ದು ಕರೆದಿದ್ದೆ, ಹೊಡಿದ್ದು ಹೊಡಿದ್ದು ರಾಹುಲ್ ಗಾಂಧಿ ಎಲ್ಲ ಮಾಡಿ ಅಂತ ಇಂತ ಹೇಳೋ ಜನ ನಂಬಿ ನಿಮ್ಗೆ 134 ಸೀಟ್ ಕೊಟ್ರೆ ನೀವು ಮಾಡಿದ್ದು ಜನರಿಗೆ ಶೂನ್ಯ. ಏನಾದ್ರೂ ಅಪ್ಪಿ ತಪ್ಪಿ ನಿಮ್ ಸರ್ಕಾರ ಏನಾದ್ರೂ ಇವತ್ತು ಬಿದ್ದೋದ್ರೆ 30 ಸೀಟು ಬರೋದಿಲ್ಲ ನಿಮ್ಗೆ, 30 ಸೀಟು ಬರೋದಿಲ್ಲ. ಇನ್ನೊಂದು 3-4 ತಿಂಗಳು ನೋಡ್ತಾರೆ ನಿಮ್ಮನ್ನ, ನಿಮ್ಮ MLAಗಳನ್ನ, ಮಂತ್ರಿಗಳನ್ನ ಜನ. ಎಲ್ಲ ರೈತ ವರ್ಗದ ಜನತೆಗೆ ವಂದಿಸುತ್ತಾ, ಆಕ್ಚುಲಿ ನಮ್ಮ ಈ ಕಾಂಗ್ರೆಸ್ ಸರ್ಕಾರ ಬಂದಿದ್ದ ದಿವಸದಿಂದನೂ ಏನೋ ಒಂದು ರೋದನೆ ಈ ಕರ್ನಾಟಕಕ್ಕೆ ಕೊಡ್ತಾನೇ ಇದೆ. ಜನರು ನೆಮ್ಮದಿಯಿಂದ ಬಾಳಕ್ಕೆ ಬಿಡ್ತಾ ಇಲ್ಲ. ರೈತರಂತೂ ಯಾವತ್ತು ಅವ್ರ ಮನದಲ್ಲೂ ಇಲ್ಲ ರೈತರು ಅನ್ನೋದು ಅವ್ರು ಮರ್ತು ಬಿಟ್ಟಿದ್ದಾರೆ. ರೈತರಿಗೆ ಬೆಂಬಲ ಬೆಲೆ ಇಲ್ಲ. ರೈತರು ಒಂದು TC ತಗೋಬೇಕಂದ್ರೆ 3ರಿಂದ 4 ಲಕ್ಷ ದುಡ್ಡು ಕೊಡ್ಬೇಕಾಗುತ್ತೆ. ಮತ್ತೆ ಅದೇ KEB ಅಲ್ಲಿ ಅಕ್ರಮಗಳು, ಭ್ರಷ್ಟಾಚಾರಗಳು ಯಥೇಚ್ಛವಾಗಿ ನಡೀತಾ ಇದೆ. ಇಲ್ಲಿರುವಂತ KEB ಆಫೀಸರ್ಸ್ಗಳು ಒಬ್ರನ್ನೊಬ್ರು ಕಿತ್ತಾಡ್ಕೊಂಡಿದ್ದಾರೆ, ಹೊಡೆದಾಡ್ಕೊಂಡಿದ್ದಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಮತ್ತೆ ಯಾವುದೇ ಒಂದು TC ಸುಟ್ಟೋದ್ರೆ 24 ಗಂಟೆಯಲ್ಲಿ ಹಾಕ್ಬೇಕಂತ ಹೇಳಿರೋದು. ಆದ್ರೆ ಒಂದು ತಿಂಗಳಾದ್ರೂ TC ಕೊಡುವಂತ ವ್ಯವಸ್ಥೆ ಆಗ್ತಾ ಇಲ್ಲ. KEB ಅವರು ಏನ್ ಮಾಡ್ತಾ ಇದ್ದಾರೆ? ನೆಕ್ಸ್ಟ್ ಯಾರಾದ್ರೂ ಒಂದು TCಗೆ ಇನ್ನೊಂದು ಜಾಯಿಂಟ್ ಹಾಕಿ ಒಂದು ಮೋಟರ್ಗೆ ಏನಾದ್ರು ಕನೆಕ್ಷನ್ ತಗೊಂಡ್ರೆ ರಾಜಾರೋಷವಾಗಿ ಬಂದ್ಬಿಟ್ಟು ಜೆಇಗಳು, ಲೈನ್ ಮ್ಯಾನ್ಗಳು ಬಂದು ಕಿತ್ತಾಕ್ ಹೋಗ್ತಾರೆ. ಅಲ್ಲಿ ರೈತರ ಬೆಳೆ ಸತ್ತೋಗ್ತಾ ಇದೆ ಅಂದ್ರೆ ಅವ್ರು ತಲೆ ಇಟ್ಕೊಳ್ಳೋದಿಲ್ಲ, ಕಿತ್ತಾಕ್ ಹೋಗ್ತಾ ಇದಾರೆ. ಇಂಥ ನಾಮರ್ದ ನಾಲಾಯಕ್ ಸರ್ಕಾರ ಇನ್ನು ಬೇಡ. ರಾಹುಲ್ ಗಾಂಧಿ ಅವರು ಹೇಳ್ತಾ ಇರ್ತಾರೆ 91
ಎಲ್ರಿಗೂ ನಮಸ್ಕಾರ. ನಿಮ್ಮ ಮನವಿಯನ್ನು ಸ್ವೀಕರಿಸಿದ್ದೇವೆ. ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ.
ನಮ್ಮ ಗೃಹ ಮಂತ್ರಿಗಳು ಏನೇ ಮೀಡಿಯಾದವರು ಕೇಳ್ರಿ, ಅವ್ರು ನಮ್ಗೆ ಗೊತ್ತಿಲ್ಲ. ಈಗ ಇದೇ ವಿಷಯ ನಾವೇನಾದ್ರೂ ಒಂದ್ ಲೆಟರ್ ತಗೊಂಡೋಗಿ ಪರಮೇಶ್ವರ್ ಅವ್ರ ಹತ್ರ ಕೊಟ್ರೆ, ಹೌದಾ ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ವಿಚಾರಿಸಿ ನೋಡ್ತೀನಿ. ಈ ತರ ಗೊತ್ತಿಲ್ಲದೆ ಮಂತ್ರಿ ನಮ್ಗೆ ಯಾಕೆ ಬೇಕು? ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವಗಳಿಗೂ ಏನೂ ಗೊತ್ತಿಲ್ಲ. ದಯವಿಟ್ಟು ನಿಮ್ಗೆ ಗೊತ್ತಿಲ್ಲದಿರೋದಕ್ಕೆ ನೀವೆಲ್ಲ ರಾಜೀನಾಮೆ ಕೊಟ್ಟು ನೀವು ಮನೆಗಾದ್ರೂ ಹೋಗಿ, ಇಲ್ಲ ಯಾರಾದ್ರೂ ರೈತಾಪಿ ವರ್ಗದವ್ರು ಏನಾದ್ರೂ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಒಂದು NC ಮಾಡೋ ಯೋಗ್ಯತೆ ನಿಮ್ಗಿಲ್ಲ. ಎಷ್ಟೋ ಎಷ್ಟೋ ಕೇಸುಗಳು ರಿಜಿಸ್ಟ್ರೇಷನ್ ಆಗಿಲ್ಲ. ಸುಮ್ನೆ ಒಂದು ಅವ್ರ ಕೇಸ್ ಕಂಪ್ಲೇಂಟ್ ತಗೊಂಡು ಕೊಡ್ತಾರೆ, ಇವ್ರು FIR ಮಾಡಲ್ಲ, ಏನು ಮಾಡಲ್ಲ, ಆಯ್ತು ಆಯ್ತು ಅಂತ.
ಮತ್ತೆ 24, 23, 24, 24 ಇಲ್ಲ 25, ಇವಾಗ ಸುಮಾರು 2 ವರ್ಷದಲ್ಲಿ 250ರಿಂದ 300 ಕೇಸುಗಳು ಕಳುವು FIR ಆಗಿರುವಂತ ಕೇಸುಗಳು ರಿಜಿಸ್ಟರ್ ಆಗಿರೋದು. ರಿಕವರಿ ಪರ್ಸೆಂಟೇಜ್ ಎಷ್ಟು ಗೊತ್ತಾ? 24, 24ರಲ್ಲಿ 8 ಕೇಸು, 25ರಲ್ಲಿ 9 ಕೇಸು. ಎಷ್ಟು ಪರ್ಸೆಂಟೇಜ್ ನೀವು ರಿಕವರಿ ಮಾಡಿದ್ದೀರಾ? ಪೊಲೀಸ್ ಅಂದುಕೊಂಡ್ರೆ ಏನಾದ್ರೂ ಮಾಡ್ಬೋದಂತ ನಮ್ಮ ಕರ್ನಾಟಕದ ಪೊಲೀಸ್ ಇಲಾಖೆ ಮೇಲೆ ಬಹಳ ಒಂದು ಗೌರವ ಇದೆ. ಹಂಗಂತ ಹೇಳ್ಬಿಟ್ಟು ಎಲ್ಲಾ ಪೊಲೀಸ್ ಅಧಿಕಾರಿಗಳು ಭ್ರಷ್ಟರು, ಕಳ್ಳರು ಅಂತ ನಾವ್ ಹೇಳ್ತಾ ಇಲ್ಲ. ಇರೋದ್ರಲ್ಲಿ ಚೆನ್ನಾಗಿರೋ ಅಧಿಕಾರಿಗಳು, ದಕ್ಷ ಅಧಿಕಾರಿಗಳು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಇದ್ದಾರೆ. ಬಟ್ ನಿಮ್ಗೆ ಏನಾದ್ರೂ ಸರ್ಕಾರ ಈ ತರ ಕೆಲಸ ಮಾಡಬೇಡಿ, ಇಲ್ಲ ಏನಾದ್ರೂ ಕಲೆಕ್ಷನ್ ಮಾಡಿ ನಮ್ಗೆ ಕೊಡಿ ಅಂತ ಏನಾದ್ರೂ ಹೇಳಿದ್ರೆ ಅದನ್ನ ನಾವೇನ್ ಮಾಡಕ್ಕಾಗಲ್ಲ. ದಯವಿಟ್ಟು ಪೊಲೀಸ್ ಇಲಾಖೆಗೆ ನಮ್ ಕಡೆಯಿಂದ ಆಗ್ರಹ ಇದೆ, ನಮ್ ಕಡೆಯಿಂದ ರಿಕ್ವೆಸ್ಟ್ ಅಲ್ಲ, ನಮ್ ಕಡೆಯಿಂದ ಆಗ್ರಹ ಇದೆ. ನಿಮ್ ಕೈಯಲ್ಲಾಗಿದ್ರೆ ನೀವು ಮಾಡಿ. ನಾವೆಲ್ಲ ಒಂದು ನಿಯೋಗ ಹೊರಟ್ಬಿಟ್ಟು ನಾವೆಲ್ಲ ಹೋಗಿ IG ಅವ್ರಿಗೆ, DG ಅವ್ರಿಗೆ ನಾವು ಒಂದು ಮನವಿ ಪತ್ರನೂ ಕೊಡ್ತೀವಿ. ಅವ್ರ ಕೈಯಲ್ಲೂ ಆಗಿಲ್ಲ ಅಂದ್ರೆ ಇದು ನಮ್ ಕರ್ಮ ಅಂತ ಅಂದ್ಕೊಂಡು ಇರೋ ಬಾರಿ ಆಸ್ತಿ ಮಾಡ್ಕೊಂಡು ನಾವು ದೇಶ ಊರ್ ಬಿಟ್ಟಾದ್ರೂ ಹೋಗೋಣ. ಈ ತರ ಪರಿಸ್ಥಿತಿ ನಿಮ್ಮಲ್ಲಿ ಎಷ್ಟು ನಂಬಿಕೆ ಇಟ್ಕೊಂಡು ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಇಟ್ಕೊಂಡು ಜನ ಬಾಳ್ತಾ ಇದ್ದಾರೆ. ಈಗ ಯಾರೋ ಒಬ್ಬ ಒಂದು ಊರಿಗೆ ಹೋಗ್ಬೇಕು, ಒಂದು ಹಬ್ಬಕ್ಕೆ ಹೋಗ್ಬೇಕು, ಇಲ್ಲ ಒಂದು ಫಂಕ್ಷನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಬೇರೆ ಕಡೆ ಎಲ್ಲಾದ್ರೂ ಹೋಗ್ಬೇಕಂದ್ರೆ ಮನೆ ಬಿಟ್ಟು ಯಾರು ಹೋಗ್ತಾ ಇಲ್ಲ. ಯಾಕಂದ್ರೆ ದಿನ ಒಂದು ಕಳ್ತನ, ಅದು ಏನ್ ಅದು ಇಂಥ ಇವಾಗ ನಮ್ಮ ಯುವಕಲ್ಲೇ ಕಳ್ತನ ಆಗ್ತಾ ಇದೆ. ಮತ್ತೆ 20 ನಿಮ್ಮ ಬೀಟ್ ಕಾನ್ಸ್ಟೇಬಲ್ಸ್ ಏನ್ ಮಾಡ್ತಾ ಇದ್ರಿ, ಹೋಗ್ಲಿ, ನೀವ್ ಯಾವ್ದಾದ್ರೂ ಇಷ್ಟೊಂದು ಕಳ್ತನಗಳಾಗ್ತಾ ಇದೆ ಲಾಸ್ಟ್ 3 ಇಯರ್ಸ್ ಇಂದ, ಏನಾದ್ರೂ ಅರಿವು ಮೂಡಿಸೋ ಕಾರ್ಯಕ್ರಮಗಳಾಗ್ಲಿ ಇಲ್ಲ ಬೇರೆ ಏನಾದ್ರೂ ಸಹಾಯ ತಗೊಂಡು ಬೇರೆ ಏನಾದ್ರೂ ಕಾರ್ಯಕ್ರಮಗಳಾಗ್ಲಿ ನೀವು ಮಾಡ್ತಾ ಇದ್ದೀರಾ? ನೀವು ಏನಾದ್ರೂ ನಿಮ್ ಕೆಲಸ ನೀವು ಮಾಡೋದಾದ್ರೆ ಮಾಡಿ, ಇಲ್ಲ ದಯವಿಟ್ಟು ನೀವು ಇಲ್ಲಿಂದ ಖಾಲಿ ಮಾಡಿ. ಅದೇ ರೀತಿ ಎಲ್ಲ ಪಂಚಾಯಿತಿ ಇಒ ನೋಡ್ಬೇಕು, ಬಹಳ ಎದೆ ಉಬ್ಬಿಸ್ಕೊಂಡು ನಾನು ಹಂಗೆ ಹಿಂಗೆ ಅಂತ ಸುಮಾರು ಹೇಳ್ತಾ ಇದ್ದಾರೆ. ನಾವು ಒಂದು 15th ಫೈನಾನ್ಸ್ದು ಯಾರ್ಯಾರಿಗೆ ಏನೇನ್ ಕೊಟ್ಟಿದ್ದೀರಾ, ಯಾವ್ಯಾವ್ದು ಏನೇನ್ ಕೆಲಸಗಳು ಮಾಡಿದ್ದೀರಾ ಅಂತ ಒಂದು ಲಿಸ್ಟ್ ಕೇಳಿದ್ರೆ ಎಲ್ಲಾ PDOಗಳಿಗೆ 34 ಪಂಚಾಯತಿಗಳಿಗೆ ಲಿಸ್ಟ್ ಕೇಳಿ 2 ವರ್ಷ ಆಗ್ತಾ ಇದೆ. ಇದುವರೆಗೂ ಒಬ್ಬರು ಒಂದು ನಯಾ ಪೈಸೆ ನಾವು ಕೆಲಸ ಮಾಡಿರೋದು ಈ ತರ ಒಂದು ಲಿಸ್ಟ್ ಕೊಡಕ್ಕೆ ಯೋಗ್ಯತೆ ಇಲ್ಲ. ಇಂಥ ಸರ್ಕಾರದಲ್ಲಿ ನಾವು ಬಾಳ್ತಾ ಇದ್ದೀವಿ. ಅದೇ ಇಒ ನಿನ್ನೆ ಹೋಗಿ ನಾವು ಕೇಳಿದಾಗ ನನ್ಗೆ ಅಪೀಲ್ ಹೋಗಿ ಇನ್ನು ಮುಂದಕ್ಕೆ ಹೋಗಿ ಅಂತ ಬೇಜವಾಬ್ದಾರಿ ಮಾತುಗಳನ್ನು ಮಾತಾಡ್ತಾ ಇದ್ದಾರೆ. ಯಾರೋ ಒಬ್ಬ ಕನ್ನಡ ರಾಜ್ಯೋತ್ಸವ ಒಬ್ಬ ಲೈಟ್ ಹಾಕೋವನ್ಗೆ 6,000 ಕೊಡೋದ್ರಲ್ಲಿ ನೀವು 500 ರೂಪಾಯಿ ಲಂಚ ತಗೊಳ್ತೀರಾ? ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಇಷ್ಟೊಂದು ಕಳ್ತನಗಳಾಗ್ತಾ ಇದೆ, ಜೂಜಾಡಿಸ್ತಾ ಇದ್ದೀರಾ. ನಿಮ್ಮ ಪೊಲೀಸ್ ಇಲಾಖೆಯವರು ನಿಮ್ಮ ಮಕ್ಕಳಿಗೆ ಒಳ್ಳೇದಾಗುತ್ತಾ?
ಈ ತರ ಇದೇ ತರ ನೀವು ಮುಂದುವರ್ಸ್ಕೊಂಡು ಹೋದ್ರೆ ನಿಮ್ಮ ಈ ಸರ್ಕಾರವನ್ನು ಕಿತ್ತೊಗೆಯುವ ಸಮಯ ಬಂದಿದೆ. ಈಗ ಕುರ್ಚಿಗಾಗಿ ನೀವು ಕಿತ್ತಾಡ್ತಾ ಇದ್ದೀರಾ. ಇದೇ ರೀತಿ ನೀವು ಮುಂದುವರ್ಸ್ಕೊಂಡು ಹೋದ್ರೆ 3-3 ತಿಂಗಳಲ್ಲಿ ನಿಮ್ಮ ಸರ್ಕಾರ ಬಿದ್ದೋಗುತ್ತೆ. ಸೊ ನಾವೀಗ ನಮ್ಮಲ್ಲಿ ಎಲ್ಲರ ನಿಮ್ಮ ಆಗ್ರಹ ಇಷ್ಟೇ, ನಮ್ಮ ರೈತಾಪಿ ವರ್ಗದವರಿಗೆ ನಿಮ್ಗೆ ಏನಾದ್ರೂ ಆತ್ಮಸಾಕ್ಷಿ, ನಿಮ್ಮ ಆತ್ಮಾಭಿಮಾನ ಇದ್ರೆ ಅವ್ರಿಗೆ ನೀವು ನಿಮ್ಗೆ ಓಟ್ ಹಾಕಿರೋದಕ್ಕೆ ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ಅವ್ರಿಗೆ ಇದು ಕೆಲಸ ಮಾಡಿ ರೈತ ಮಕ್ಕಳಿಗೆ ವಿದ್ಯಾನಿಧಿ ಇನ್ನೊಂದು ಆದ್ರೂ ಕೊಟ್ಟು ಅವ್ರನ್ನ ಬೆಳೆಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲೆಲ್ಲ.
ಧೋರಣೆ ಅನುಸರಿಸುತ್ತಿದ್ದು, ಸಮರ್ಪಕವಾದ ಸೂಕ್ತ ಪರಿಹಾರವನ್ನು ವೈಜ್ಞಾನಿಕವಾಗಿ ಮತ್ತು ಶೀಘ್ರವಾಗಿ ನೀಡಲು ಕ್ರಮ ವಹಿಸತಕ್ಕಂಥದ್ದು, ಎಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಘೋಷಿಸತಕ್ಕಂಥದ್ದು ಮತ್ತು ಕೃಷಿ ಉತ್ಪನ್ನಗಳಿಗೆ ಸಬ್ಸಿಡಿ ದರವನ್ನು ಹೆಚ್ಚಿಸತಕ್ಕಂಥ ವಿಚಾರ, ಕೃಷಿ ಚಟುವಟಿಕೆಗಳಿಗೆ ಅಗತ್ಯವಾದ ಗುಣಮಟ್ಟದ ಬಿತ್ತನೆ ಬೀಜ, ರಸಗೊಬ್ಬರ ಮತ್ತು ಕೀಟನಾಶಕಗಳನ್ನು ಸಕಾಲದಲ್ಲಿ ಅಗತ್ಯತೆಗೆ ಅನುಗುಣವಾದ ಪ್ರಮಾಣದಲ್ಲಿ ಪೂರೈಸಲು ಸರ್ಕಾರ ವಿಫಲಗೊಂಡಿದ್ದು ತ್ವರಿತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತಾ ಇರ್ತಕ್ಕಂಥದ್ದು. ರೈತರ ಸಾಲ ಮನ್ನಾ ಮಾಡ್ತಕ್ಕಂಥ ವಿಚಾರ ಮಾಡ್ತಕ್ಕಂಥ ಮುಖಾಂತರವಾಗಿ ರೈತರ ಆತ್ಮಹತ್ಯೆ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ರೈತರ ಸಂಕಷ್ಟಗಳಿಗೆ ಸ್ಪಂದಿಸಬೇಕು ಅಂತ ಹೇಳಿ ಕೇಳ್ತಕ್ಕಂಥ ವಿಚಾರ. ಹಿಂದಿನ ನಮ್ಮ ಬಿಜೆಪಿ ಸರ್ಕಾರ ರೈತರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೀಡ್ತಾ ಇರತಕ್ಕಂಥ ವಿದ್ಯಾನಿಧಿ ಯೋಜನೆ 2500ರಿಂದ 11,000 ಮೊತ್ತ ಇತ್ತು. ಆ ಮೊತ್ತವನ್ನು ಹೆಚ್ಚಳ ಮಾಡಬೇಕು ಅಂತ ಈ ಮುಖಾಂತರ ಆಗ್ರಹಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಕೇಂದ್ರ ಬಿಜೆಪಿ ಸರ್ಕಾರ ನೀಡ್ತಾ ಇರ್ತಕ್ಕಂಥ ರೈತರಿಗೆ ನೀಡ್ತಾ ಇರ್ತಕ್ಕಂಥ 6,000 ಸಹಾಯಧನದೊಂದಿಗೆ ಹಿಂದೆ ಇದ್ದ ನಮ್ಮ ಬಿಜೆಪಿ ಸರ್ಕಾರ ನೀಡ್ತಾ ಇರ್ತಕ್ಕಂಥ 4,000 ತಗೊಂಡು ನಿಲ್ಸಿರ್ತೀರಿ, ಅದನ್ನ ಪುನಃ ನೀಡ್ತಕ್ಕಂಥ ಆಗ್ರಹವನ್ನು ಮಾಡ್ತಾ ಇದ್ದಾವೆ. ಅತಿ ಮುಖ್ಯವಾಗಿ ತಾಲೂಕಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ದನ, ಕರು ಮತ್ತು ಕುರಿಗಳು, ರೈತರಿಗೆ ಸಂಬಂಧಪಟ್ಟ ಸಲಕರಣೆಗಳು ಇತ್ಯಾದಿ ಕಳುವಾಗ್ತಾ ಇದ್ದು, ಇವುಗಳ ಬಗ್ಗೆ ಪೊಲೀಸರು ಇಲ್ಲಿನವರೆಗೆ ಯಾವ ಯಾವ ಕಾನೂನು ಕ್ರಮಗಳನ್ನ ತೆಗೆದುಕೊಂಡಿರ್ತೀರಿ, ಅದನ್ನು ಯಾವ ರೀತಿ ತಗೊಂಡಿದ್ದೀರಿ ಅದನ್ನ ಬಹಿರಂಗಪಡಿಸಬೇಕು ಅಂತ ಆಗ್ರಹಿಸ್ತಾ ಇದ್ದಾವೆ. ಅದೇ ರೀತಿಯಾಗಿ ಪಾವಗಡ ತಾಲೂಕಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಕಳ್ಳತನಗಳು ಮತ್ತು ಇತರ ಅನೈತಿಕ ಚಟುವಟಿಕೆಗಳು, ಮಟ್ಕ, ಜೂಜು, ದಂಧೆ ಇವೆಲ್ಲ ರಾಜಾರೋಷವಾಗಿ ನಡೀತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಗಮನ ಹರಿಸಿ ಸಾರ್ವಜನಿಕರಿಗೆ ಸೂಕ್ತವಾದ ಭದ್ರತೆಯನ್ನು ಒದಗಿಸುವ ಮುಖಾಂತರವಾಗಿ ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ಆಗ್ರಹಿಸ್ತಾ ಈ ಒಂದು ಮನವಿ ಪತ್ರವನ್ನ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ DR Ashok ಅಂತ ಮುಖಾಂತರವಾಗಿ.
ಎಲ್ರಿಗೂ ನಮಸ್ಕಾರ. ನಿಮ್ಮ ಮನವಿಯನ್ನು ಸ್ವೀಕರಿಸಿದ್ದೇವೆ. ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸಿಕೊಡ್ತಾ ಇದ್ದೀವಿ.